Hello friends, welcome to Samagra Abhivruddhi YouTube channel. ಇಲ್ಲಿ ನೋಡಿ, ನಮಗೆ ಎಷ್ಟೇ ಎಜುಕೇಶನ್ ಇದ್ರೂ ಕೂಡ COMPUTER ಯೂಸ್ ಮಾಡಕ್ಕೆ ಬರಲ್ಲ. ಯಾಕೆಂದರೆ ಎಷ್ಟೊಂದು ಕೆಲಸದಲ್ಲಿ ಇಂಟರ್ನೆಟ್ ಬಹಳ ಹೈ ಸ್ಪೀಡ್ ಆಗಿ ಇರುವುದರಿಂದ ಒಂದು ಬೆಳವಣಿಗೆ ಕಾಣ್ತಾ ಇದೆ. ಪ್ರತಿಯೊಂದು ಕೆಲಸದಲ್ಲಿ COMPUTER ಬಹಳ ಇಂಪಾರ್ಟೆಂಟ್ ಅಂತಾನೆ ಹೇಳಬಹುದು. ಅದಕ್ಕೋಸ್ಕರ ನೀವು ಕೆಲಸ ಕೇಳಕ್ ಹೋದಾಗ ನಿಮಗೆ COMPUTER ಬೇಸಿಕ್ ಬರುತ್ತಾ ಅಂತ ಕೇಳುತ್ತಾರೆ. ಮತ್ತೆ ನೀವು ಸ್ಟೂಡೆಂಟ್ ಆದ್ರೆ, ಹೈಸ್ಕೂಲಲ್ಲಿ ಓದ್ತಾ ಇದ್ರೆ, ಫಸ್ಟ್ ಇಯರ್ ಆಗಲಿ ಕಾಲೇಜ್ ಡಿಗ್ರಿ ಮಾಡ್ತಾ ಇದ್ರೆ ನಿಮಗೆ COMPUTER ಬಹಳ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ನೀವು ಮೊಬೈಲ್ ಹೇಗೆ ಯೂಸ್ ಮಾಡ್ತಾ ಇದ್ದೀರಾ ಅದೇ ರೀತಿ COMPUTER ಸ್ವಲ್ಪ ಬೇಸಿಕ್ ಅಷ್ಟೇ. ಯಾವ ರೀತಿ ಯೂಸ್ ಮಾಡೋದು ಅಂತ ಹೇಳಿಕೊಡುತ್ತೇನೆ ಬನ್ನಿ ಫ್ರೆಂಡ್. ಎಷ್ಟೋ ಜನಕ್ಕೆ COMPUTER ಯಾವ ರೀತಿ ಆನ್ ಮಾಡಬೇಕು ಮತ್ತೆ ಫೋಲ್ಡರ್ ಯಾವ ರೀತಿ ಕ್ರಿಯೇಟ್ ಮಾಡಬೇಕಂತ ಗೊತ್ತಿರಲ್ಲ. ಮುಂದೆ ನಿಮಗೆ ಯಾವ ರೀತಿ ಸಿಚುವೇಶನ್ ಬರುತ್ತೆ ಅಂತ ಗೊತ್ತಿರಲ್ಲ. ಮತ್ತೆ COMPUTER ಬೇಸಿಕ್ ನೀವು ಚೆನ್ನಾಗಿ ಕಲಿತುಕೊಂಡರೆ ಫ್ಯೂಚರಲ್ಲಿ ಒಂದು ಒಳ್ಳೆ ಜಾಬ್ ಕೂಡ ಸಿಗುತ್ತೆ ಅಂತಾನೆ ಹೇಳಬಹುದು. COMPUTER ಆಪರೇಟರ್ ಆಗಿ ಮನೆಯಲ್ಲಿ ನಿಮ್ಮ ಯಾವುದೇ ತರಹದ ಕೆಲಸ ಕೂಡ ಮಾಡಿಕೊಳ್ಳಬಹುದು. ಒಬ್ರೊಬ್ರಿಗೆ ಯೂಸ್ ಮಾಡಕ್ ಬರುತ್ತೆ, ಇನ್ನೊಬ್ರಿಗೆ ಯೂಸ್ ಮಾಡಕ್ ಬರಲ್ಲ. ಅಂತವರು COMPUTER ಕಲಿಯುವುದು ತುಂಬಾನೇ ಕಷ್ಟ ಅಂತ ತಿಳಿದುಕೊಂಡಿರ್ತಾರೆ. ಏನು ಕಷ್ಟ ಇಲ್ಲ ಫ್ರೆಂಡ್ಸ್, ತುಂಬಾ ಸಿಂಪಲ್ ಆಗಿ ನೀವು COMPUTER ಕಲಿಯಬಹುದು. ಬಟ್ ನಿಮಗೆ ಯಾವುದೇ ಒಂದು ವಿಷಯ ಕಲಿಯಬೇಕಂತಂದ್ರೆ ತುಂಬಾನೇ ಬೋರ್ ಆಗುತ್ತೆ. ಅದೇ ರೀತಿ ಇನ್ಸ್ಟಾಗ್ರಾಮ್ ನೋಡೋಕೆ ಯಾವುದೇ ತರಹದ ಬೋರ್ ಆಗೋಲ್ಲ. ಆದರೂ ನೀವು ಫೋಕಸ್ ಕೊಟ್ಟು ಈ ವಿಡಿಯೋನ ನೋಡಲೇಬೇಕು. ನಿಮ್ಗೋಸ್ಕರನೇ ನಾನು ಡೀಟೇಲ್ ಆಗಿ ಯಾವ ರೀತಿ ಕಲಿಯೋದು, ಯಾವ ರೀತಿ ಯೂಸ್ ಮಾಡೋದು, ಅದರಿಂದ ಏನೆಲ್ಲ ಹೆಲ್ಪ್ ಆಗುತ್ತೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತಾ ಇದ್ದೇನೆ. ಬನ್ನಿ ಫ್ರೆಂಡ್ಸ್, ಮೊದಲನೇದು ಹೇಳೋದಾದರೆ ನೀವು ಫೋಕಸ್ ಕೊಟ್ಟು ನೋಡಬೇಕಾಗುತ್ತದೆ. ಯಾಕಂದರೆ ನಿಮಗೆ COMPUTER ತುಂಬಾನೇ ಯೂಸ್ ಆಗುತ್ತೆ. ಅದಕ್ಕೆ ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ, ನೀವು ಬೇಸಿಕ್ ಸರಿಯಾಗಿ ಕಲಿತುಕೊಂಡರೆ ಮುಂದೆ ಇರುತ್ತಲ್ಲ ಯಾವುದೇ ತರದ ಟೆಪ್ಸ್ ಇದ್ರು. ಇಲ್ಲಿ ಕೆಳಗಡೆ ನಿಮಗೆ ಬೇಸಿಕ್ಕೇ ಗೊತ್ತಿಲ್ಲ ಅಂದ್ರೆ ನಿಮಗೆ ಮೇಲ್ಗಡೆ ಏನ್ ಗೊತ್ತಿದ್ರು ಏನ್ ಪ್ರಯೋಜನ? ಅದಕ್ಕೋಸ್ಕರ ಈ ವಿಡಿಯೋ ಮೂಲಕ ನಿಮಗೂ ಎಲ್ಲ COMPUTER ಅಂದ್ರೆ ಏನು ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಬನ್ನಿ ಫ್ರೆಂಡ್, ಈ ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. COMPUTER ಅಲ್ಲಿ ಎರಡು ತರ COMPUTER ಇರುತ್ತದೆ. ಒಂದು ಡೆಸ್ಕ್ಟಾಪ್ ಅಂತಾನೆ ಹೇಳಬಹುದು, ಇನ್ನೊಂದು ಲ್ಯಾಪ್ಟಾಪ್. ಡೆಸ್ಕ್ಟಾಪ್ ನಲ್ಲಿ ಏನೆಲ್ಲ ಇರುತ್ತೆ ಅನ್ನೋದ್ರ ಬಗ್ಗೆ ಹೇಳಿಕೊಡುತ್ತೇನೆ ಬನ್ನಿ ಫ್ರೆಂಡ್. ಮೊದಲನೇದಾಗಿ ಟಿವಿ ತರ ಇರುತ್ತಲ್ಲ, ಅದು ಮಾನಿಟರ್. ಆಮೇಲೆ keyboard, mouse, next CPU ಇರುತ್ತೆ. ಸೊ ನಿಮಗೆ ಇದರಲ್ಲಿ ಯಾವುದು ಪವರ್ಫುಲ್ ಅಂತ? ಡೆಸ್ಕ್ಟಾಪ್ COMPUTER ಅಂದರೆ ಮಾನಿಟರ್, ಕೀಬೋರ್ಡ್, ಮೌಸ್ ಅಂತಾನೆ ಹೇಳಬಹುದು. ಅದೇ ರೀತಿ ಇಲ್ಲಿ ನಿಮಗೆ CPU ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಅಂತಾನೆ ಹೇಳಬಹುದು. ನೆಕ್ಸ್ಟ್ ನೋಡೋದಾದರೆ ಲ್ಯಾಪ್ಟಾಪ್ ಸ್ಕ್ರೀನ್ ತರ ಕಾಣುತ್ತೆ ಅಲ್ಲ, ಅದು ಮಾನಿಟರ್ ಅಂತಾನೆ ಹೇಳಬಹುದು.
ಕೀಬೋರ್ಡ್ ಇರುತ್ತೆ, ಕೆಳಗಡೆ ಸ್ವಲ್ಪ ಜಾಗ ಇರುತ್ತಲ್ಲ, ಅಲ್ಲಿ ಮೌಸ್ ಅಂತಾನೆ ಹೇಳಬಹುದು. ಅದೇ ರೀತಿ ಈ ಒಂದು ಕಂಪ್ಯೂಟರ್ ನಾಲೆಜ್ ಇದ್ದರೆ ಕೂಡ ನೀವು ಯಾವ ಥರದ ಜಾಬ್ ಕೂಡ ಮಾಡಬಹುದು ಅಂತಾನೆ ಹೇಳಬಹುದು. ನಿಮಗೋಸ್ಕರನೇ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರದಲ್ಲಿ ಸಮಗ್ರ ಅಭಿವೃದ್ಧಿ ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಅಂತ ಸ್ಟಾರ್ಟ್ ಆಗಿದೆ. ಇನ್ನೇಕೆ ತಡ ಮಾಡುತ್ತೀರಾ? ಬೇಗನೆ ಬಂದು ಅಡ್ಮಿಷನನ್ನು ಮಾಡಿ. ಇನ್ನು ಅಡ್ರೆಸ್ ಗೊತ್ತಿಲ್ಲ ಅಂತಂದರೆ ಕೆಳಗೆ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ ಅಡ್ರೆಸ್ಸನ್ನು ತಿಳಿದುಕೊಳ್ಳಿ. ಧನ್ಯವಾದಗಳು ಫ್ರೆಂಡ್.